ನಮಸ್ಕಾರ ಎಲ್ಲರಿಗೂ. ದಸರಾ ಬಂತು ಅಂತಂದ್ರೆ ಉತ್ತರ ಕರ್ನಾಟಕದ ಪ್ರತಿಯೊಂದು ಮನೆಯೊಳಗೂ ತರಗ ಮತ್ತು ಕರ್ಚಿಕಾಯಿ ನಗಾರಿ ಬಾರ್ಸಾಕತ್ತಿರ್ತಾವ್ರಿ. ಯಾಕ್ರಿ ಅಂತಂದ್ರೆ ಇವು ಅಷ್ಟ ವಿಶೇಷ ರೀ. ಪ್ರತಿಯೊಂದು ಊರಾಗ ತಮ್ಮ ತಮ್ಮದೇ ಆದ ರೀತಿ ಒಳಗನ ತರಗ, ಕರ್ಚಿಕಾಯಿ ಮತ್ತು ಬೇರೆ ಬೇರೆ ರೀತಿಯ ಹಬ್ಬದ ರೆಸಿಪಿಗಳನ್ನ ಮಾಡ್ತಿರ್ತಾರೆ. ಹಂಗೆ ನಿಮ್ಮ ಕಡೆ ಯಾವ್ದು ಮಾಡ್ತಾರ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಹಾಗಾದ್ರೆ ಇವತ್ತಿನ ವಿಡಿಯೋದಾಗ ನಾವು ನಿಮಗೆ ಎರಡು ತೋರಿಸ್ಕೊಡ್ತೀವಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ. ಆದ್ರೆ ಫಸ್ಟಿಗೆ ನಾವು ತರಗ ನೋಡ್ನೋರಿ, ಹೆಂಗೆ ಮಾಡೋದು ಅಂತ ಹೇಳಿ ನಿಮಗೆ ತಿಳಿಸ್ಕೊಡ್ತೇವೆ ಬರ್ರಿ. ಏನು ಮಾಡ್ರಿ, 1.5 ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಳ್ರಿ. ಅದಕ್ಕೆ ಒಂದು 3 ಟೇಬಲ್ ಸ್ಪೂನಷ್ಟು ನೀವು ಸಣ್ಣ ರವಾನ ತಗೋರಿ. ಅದಾದ ನಂತರ ಏನು ಮಾಡಿರಿ, ಕಡಲೆ ಹಿಟ್ಟನ್ನು ಒಂದು 2 ಟೇಬಲ್ ಸ್ಪೂನಷ್ಟು ತಗೋರಿ. ಅದರೊಳಗೆ ಸ್ವಲ್ಪ ಕೆಂಪು ಖಾರದ ಪುಡಿಯನ್ನು ಹಾಕ್ರಿ. ಅದಾದ ನಂತರ ಬಿಳಿ ಎಳ್ಳು, ಆಮೇಲೆ ಜೀರಿಗೆಯನ್ನು ಈ ರೀತಿ ನೀವು ತಿಕ್ಕಿ ಹಾಕ್ರಿ. ಅದಾದ ನಂತರ ಅಜ್ವಾನ್ ಹಣ್ಣು ನಾವು ತೊಗೊಳ್ಬೇಕಾಕೈತ್ರಿ. ಸ್ವಲ್ಪ ಅಜ್ವಾನ್ ತೊಗೊಂಡು ಅವನು ನಾವು ಕೈಯಿಂದ ಈ ರೀತಿ ಕ್ರಷ್ ಮಾಡಿ ಹಾಕ್ರಿ, ಅಂದ್ರೆ ಪರಿಮಳ ಬರಕ್ಕೆ ಸ್ಟಾರ್ಟ್ ಆಗ್ತೈತಿ. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅರಿಶಿನ ಪುಡಿ ಅದಕ್ಕಿಂತ ಮೊದಲು ರೀ ಮರ್ಯಾಕೆ ಹೋಗ್ಬೇಡ್ರಿ. ಅಷ್ಟು ಹಾಕಿ ಬರೋಬ್ಬರಿಯಾಗಿ ಅದನ್ನು ಮಿಕ್ಸ್ ಕೊಡ್ರಿ. ಚಲೋ ನಂಗೆ ಒಮ್ಮೆ ಹಂಗೆ ಮಿಕ್ಸ್ ಮಾಡ್ರಿ. ಆಮೇಲೆ ಕಾದಿರುವಂತಹ ಎಣ್ಣೆಯನ್ನು ತೊಗೊಂಡು ಬಂದು ಸ್ವಲ್ಪ ಅದ್ರಾಗ ಹಾಕಿ ಮತ್ತೊಮ್ಮೆ ಅದನ್ನು ಬರೋಬ್ಬರಿಯಾಗಿ ಈ ರೀತಿ ಮಿಕ್ಸ್ ಕೊಡ್ರಿ. ನೆನಪಿರಲ್ರಿ, ಇದ್ರಾಗ ಸ್ವಲ್ಪ ಕೊತ್ತಂಬರಿಯನ್ನು ನೀವು ಹಾಕಬೇಕು. ಸಣ್ಣ ಕಟ್ ಮಾಡಿರಿ ಹಾಕಿರಿ. ಆಮೇಲೆ ಮತ್ತು ಅದನ್ನು ಚಲೋ ಹೊತ್ನಂಗಿ ಹಿಟ್ಟೊಳಗನ ಕೂಡಿಸಿಬಿಡ್ರಿ. ಇಷ್ಟಾದ ನಂತರ ನೀರನ್ನು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟು ಅಷ್ಟಷ್ಟು ಹಾಕಿ ನೀವು ನಾದಾಕ ಶುರು ಮಾಡಬೇಕಾಕೈತ್ರಿ. ಹಿಟ್ಟನ್ನು ಪೂರ್ತಿಯಾಗಿ ಈ ರೀತಿ ಕಲಸ್ಬೇಕು. ಚೆನ್ನಾಗಿ ಅದನ್ನು ಒತ್ತಿ ಒತ್ತಿ ಬರೋಬ್ಬರಿಯಾಗಿ ನಾದಿದ್ರಿ ಅಂತಂದ್ರೆ ತರಗ ಚಲೋ ಬರ್ತಾವು, ನಿಮಗೆ ಮಾಡೋಕ್ಕೆ ಈಸಿ ಆಗ್ತೈತಿ. ಇಷ್ಟು ನಿಮಗಂತರೂ ನಾದಿ ಇಟ್ಕೊಂಡ್ರಿ. ಇನ್ನು ಅದನ್ನು ಸ್ವಲ್ಪ ನೀವು ಇನ್ನೊಮ್ಮೆ ಸಾಫ್ಟ್ ಆಗುವಂಗೆ ಮಿದ್ರಿ. ಮುಂದಕ್ಕೆ ಅದರೊಳಗೆ ಇಟೀಟ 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 ಉಳ್ಳಿಗಳನ್ನು ತಕ್ಕೋರಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಕಣಕ ಅದನ್ನು ತಕ್ಕೊಂಡ ಇವನ್ನ ನೀವು ಉಳ್ಳಿಗಳನ್ನು ಮಾಡ್ಕೊಳ್ಬೇಕಾಕೈತ್ರಿ. ಚಂದಂಗೆ ಗುಂಡು ಗುಂಡುಗತ್ಲೆ ಮಾಡಿರಿ. ಆಮೇಲೆ ಇದನ್ನು ಒಂದು ಇಟ್ಟು ಪೇಡೆಗತ್ಲೆ ಒತ್ತಿರಿ. ಆಮೇಲೆ ಲಟ್ಸಕ್ಕೆ ಸ್ಟಾರ್ಟ್ ಮಾಡು. ತರಗ ಭಾಳ ಸಿಂಪಲ್ ಆಗಿರುವಂತಹ ಒಂದು ರೆಸಿಪಿ. ಕೆಳಗೆ ಒಂದು ಈಟ ಹಿಟ್ಟು ಹಚ್ಚುದ್ರಿ, ಆಮೇಲೆ ಅದನ್ನು ಲಟ್ಸುದ್ರಿ. ಚಂದಂಗೆ ನಿಮಗೆ ಸಣ್ಣ ಬೇಕಂದ್ರೆ ಸಣ್ಣ, ದೊಡ್ಡ ಬೇಕಂದ್ರೆ ಭಾಳ ಸಣ್ಣ ಅಲ್ರೇ, ಮತ್ತು ಬರೋಬ್ಬರಿಯಾಗಿ ಒಂದಿಟ್ಟು ಮೀಡಿಯಮ್ ಸೈಜರೇ ಇರಬೇಕು. ಅರ್ಧ ದೊಡ್ಡ ನೀವು ಮಾಡ್ಕೊಳ್ಬೇಕಾಕೈತ್ರಿ. ಈ ರೀತಿಯಾಗಿ ನೀವು ಲಟ್ಟಿಸ್ತಾ ಹೋದ್ರಿ ಅಂತಂದ್ರೆ ಪಟ್ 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 ಅಂಥೇಳಿ ಈ ಒಂದು ತರಗ ತಯಾರಾಗಕ್ಕೆ ಸ್ಟಾರ್ಟ್ ಆಗ್ತೈತ್ರಿ. ಹಿಂಗೆ ನೀವು ಎಲ್ಲನೂ ಮಾಡಿರಿ. ಮಾಡಿ ಏನು ಮಾಡಿರಿ, ಒಂದು ಪ್ಲೇಟ್ನಾಗ ಹಾಕಿ ಎಲ್ಲ ಒಮ್ಮೆನ ಲಾಸ್ಟಿಗೆ ಕೆರೆಕ್ರೆ ಒಂದು ಸ್ವಲ್ಪ ಒಂದು ಬ್ಯಾಚ್ ಮಾಡಿರಿ. ನೀವು ಮ್ಯಾಲೆ ಒಂದು ಬಟ್ಟೆಯನ್ನು ಈ ರೀತಿ ಕವರ್ ಮಾಡಿರಿ. ಆಮೇಲೆ ಮತ್ತೆ ಲಟ್ಸಕ್ಕೆ ಹೋಗ್ರಿ. ಇಬ್ಬರಿದ್ರಿ ಅಂತಂದ್ರೆ ಪಟ್ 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 ಅಂತ ಕೆಲಸ ಆಗಿಬಿಡ್ತೈತಿ. ಜಲ್ದಿ ಜಲ್ದಿನೂ ಮಾಡ್ಬೋದು ರೀ. ತರಗ ಕರ್ಚಿಕಾಯಿದಂತರೂ ಮಾಡೋದು ತಪ್ಪಲಾರ್ದ ಮಿಸ್ ಮಾಡೋಕೆ ಹೋಗ್ಬೇಡ್ರಿ. ಯಾಕ್ರಿ ಅಂತಂದ್ರೆ ಅವು ಭಾಳ ಮಜಾ ಬರ್ತೈತಿ ರೀ ಅದ್ರಾಗ, ಮತ್ತು ಭಾಳ ಖುಷಿನೂ ಸಿಗ್ತೈತಿ ನಿಮಗೆ ಇದು ಹಬ್ಬದಾಗ ಮಾಡೋ ಟೈಮ್ದಾಗ. ಈ ರೀತಿ ನಾವು ಎಲ್ಲಾನು ಲಟ್ಟಿಸಿ ಇಟ್ಟಾದ್ಮೇಲೆ ತ ಎಣ್ಣೆಯನ್ನು ಕಾಯಕ್ಕೆ ಮೊದಲೇ ಇಟ್ಟಿರ್ತೀವಿ. ಚೆನ್ನಾಗಿ ಎಣ್ಣೆ ಕಾದಾದ್ಮೇಲೆ ಈ ತರಗ ತೊಗೊಂಡು ಏನು ಲಟ್ಸಿರ್ತೀವಲ್ಲ ಅದನ್ನು ಹೋಗಿ ಹಾಕೋದು. ಹಾಕಿ ಎಣ್ಣೆ ಒಳಗೆ ಚೆನ್ನಾಗಿ ಕರಿದು, ಭಾಳ ಜೋರು ಇಲ್ರಿ, ಭಾಳ ಸಣ್ಣನು ಇಲ್ಲ, ಮೀಡಿಯಮ್ ಫ್ಲೇಮ್ದಾಗ ಇಟ್ಟು ಚಂದಂಗೆ ಇಷ್ಟು ಮಾಡಿ ಕರ್ದ್ರಿ ಅಂತಂದ್ರೆ ತರಗ ಭಾಳ ಮಸ್ತಾಗಿ ಬರ್ತೈತಿ. ನೀವು ಈ ರೀತಿಯಾಗಿ ಎಲ್ಲಾನು ಕರೆದು ಕರೆದ ತಕ್ಕೊಳ್ಬೋದು ರೀ. ಐತಿರಲ್ಲ, ಎಣ್ಣೆ ಒಂದು ಏಟು ಚಲೋತ್ನಂಗೆ ಕಾದಿತ್ತು ಅಂತಂದ್ರೆ ಹಾಕೋದು, ಹಾಕಿದ ಕೂಡಲೇ ಮತ್ತೊಮ್ಮೆ ಅದನ್ನು ತಿರುವುದು, ತಿರುವಿದಾದ ಮೇಲೆ ತೆಗೆದು ಬಿಡೋದು. ಇಷ್ಟ ಕೆಲಸ ರೀ. ಇಷ್ಟ ಮಸ್ತಾಗಿ ತರಗ ತಯಾರಾಗ್ತದೆ ರೀ. ಈ ರೀತಿ ನೀವು ಎಲ್ಲ ತರಗಗಳನ್ನ ಮಾಡಿರಿ. ನಾವೀಗಾಗಲೇ ನಿಮ್ಗೆ ಸಿಹಿ ತರಗನ ತೋರಿಸಿದ್ವಿ, ಇದು ಖಾರ ತರಗ ರೀ. ಸಿಹಿ ತರಗ ನಮ್ಮ ಚಾನಲ್ದಾಗ ಐತಿ, ನೋಡಿಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ರಿ. ಈಗಾಗಲೇ ನಾವು ಅಪ್ಲೋಡ್ ಮಾಡಿದ್ದೇವೆ, ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ ಅದನ್ನು. ಈಗ ನಾವು ಕರ್ಚಿಕಾಯಿ ಮಾಡೋರಿ. ಕರ್ಚಿಕಾಯಿ ಅಥವಾ ಕರ್ಜಿಕಾಯಿ ಭಾಳ ಸಿಂಪಲ್ ಆಗಿ ಭಾಳ ಮಸ್ತಾಗಿ ಯಾವ ರೀತಿ ಮಾಡೋದು ಅಂತ ಹೇಳಿ ನಿಮಗೆ ತೋರಿಸ್ಕೊಡ್ತೀವಿ. ಹಂಗಾದ್ರೆ ಇದಕ್ಕೆ ಏನು ಮಾಡ್ಬೇಕ್ರಿ ಅಂತಂದ್ರೆ ಸಣ್ಣ ರವಾ, ಪೂರ್ತಿ ಸಣ್ಣ ಈ ರೀತಿ ಇರ್ತೈತಿರಲ್ಲ, ಈ ರವಾನ ತಗೋರಿ. ರವಾ ಅಥವಾ ರವೆ ನಿಮ್ಮ ಊರಾಗ ಏನಂತಾರೆ ನೋಡ್ರಿ, ಸಣ್ಣ ರವಾಕ್ರಿ, ಅದನ್ನು ತಗೋರಿ ಒಂದು ಕಪ್ ಅಷ್ಟ. ಆಮೇಲೆ ಇಲ್ಲಿ ಒಂದು ಕಪ್ ಅಷ್ಟ ಒಣ ಕೊಬ್ಬರಿ ತುರಿಯನ್ನು ನಾವು ಸ್ವಲ್ಪ ಬಿಸಿ ಮಾಡಿ ತಕ್ಕೊಳ್ಬೇಕಾಕತ್ರಿ. ಒಂದು ಕಪ್ ಅಷ್ಟು ಚಂದಂಗೆ ಅದನ್ನು ಬಿಸಿ ಮಾಡಿ ಒಂದು ಕಡೆ ಒಂದು ಬೌಲ್ದಾಗ ಒಂದು ಪ್ಲೇಟ್ನಾಗ ತಗೊಂಡು ಇಟ್ಕೊಳ್ಳಿ. ಇನ್ನು 1 ಟೇಬಲ್ ಸ್ಪೂನ್ ಅಷ್ಟು ಗಸಗಸೆಯನ್ನು ನಾವು ತೊಗೊಂಡಿದ್ದೇವೆ ರೀ. ಅವನ್ನು ಕರೆಕ್ಟಾಗಿ ನೀವೇನು ಮಾಡಿರಿ, ರೋಸ್ಟ್ ಮಾಡಿರಿ, ಚಂದಂಗಿ ಹುರಿಬೇಕಾಕೈತ್ರಿ. ಇಷ್ಟನ್ನ ಮಾಡಿ ಅದನ್ನು ನಾವು ತಕ್ಕೊಂಬಿಡ್ನವ್ರಿ. ಮುಂದಕ್ಕೆ ಅದನ್ನು ಕೊಬ್ಬರಿ ಒಳಗೆ ಹಾಕಿಬಿಟ್ರಿ. ಹೆಂಗ್ರಿ ಅಂತಂದ್ರೆ ಒಣ ಕೊಬ್ಬರಿ ಇತ್ತಿರಲ್ಲ, ಅದ್ರಾಗ ಹಾಕಿಬಿಟ್ರಿ. ಆಮೇಲೆ ತ 1 ಟೇಬಲ್ ಸ್ಪೂನ್ ಅಷ್ಟು ತುಪ್ಪ ಕಾಕಿಟ್ಟ ಅದ್ರಾಗ ಈ ಸಣ್ಣ ರವೆ ಹಾಕಿ ಈ ರವಾನ ತುಪ್ಪದಾಗ ಹುರಿರಿ. ಕರ್ಚಿಕಾಯಿ ಒಂದು ಭಾಳ ಮಸ್ತಾಗಿರುವಂತಹ ರೆಸಿಪಿ ರೀ. ಅದನ್ನು ನಾವು ಬೇರೆ ಬೇರೆ ರೀತಿ ಮಾಡ್ಬೋದು. ನಾವೀಗಾಗಲೇ ನಿಮ್ಗೆ ಬೆಲ್ಲ ಹಾಕಿನೂ ಕರ್ಚಿಕಾಯಿ ಮಣ್ಮಣ್ಣೆನ ತೋರಿಸಿದೀವಿ, ನಮ್ಮ ಚಾನಲ್ದಾಗ ಐತಿ. ನೀವು ನೋಡಿಲ್ಲ ಅಂತಂದ್ರೆ ನೋಡ್ಬೋದು ರೀ. ಬೇಕಾದ್ರೆ ಲಿಂಕ್ನು ಕೇಳ್ರಿ, ನಾನೇ ಕೊಡ್ತೇನೆ. ಅದಾದ ನಂತರ ಈ ರವೆ ಹುರಿದಿದ್ದು, ತುಪ್ಪದಾಗ ಹುರಿದಿದ್ದ ರವಾನು ಕೊಬ್ಬರಿ ಒಳಗೆ ಸೇರಿಸಿ ಅದಕ್ಕೆ ಬೇಕಾಗುವಂಥ ಡ್ರೈ ಫ್ರೂಟ್ಸನ್ನು ಹಾಕಿರಿ. ಗೋಡಂಬಿ, ಬಾದಾಮ, ಆಮೇಲೆ ಕುಟ್ಟಿದ ಏಲಕ್ಕಿ ಪುಡಿ ಮತ್ತು ಸಕ್ಕರೆ ಪುಡಿಯನ್ನು ನಾವಿಲ್ಲಿ ಹಾಕೋಣ. ಹಾಕಿ ಇದನ್ನು ಒಮ್ಮೆ ಮಿಕ್ಸ್ ಮಾಡಿಬಿಡ್ ನೋಡಿ ಚಂದಂಗೆ. ಇದನ್ನು ಒಂದೀಟು ನೀವು ಕುಡಿಸಿದ್ರಿ ಅಂತಂದ್ರೆ ಈ ಒಂದು ಕರ್ಜಿಕಾಯಿಗೆ ಬೇಕಾಗಿರುವಂತಹ ಹೂರ್ಣ ಅದ ಒಳಗೆ ಏನು ನಾವು ತುಂಬ್ತೀವ್ರಲ್ಲ, ಅದು ರೆಡಿ ಆಗಿಬಿಡ್ತೈತ್ರಿ. ಇನ್ನು ಮುಂದೆ ಬರ್ರಿ, ಮತ್ತೇನು ಮಾಡೋದ್ರಿ ಅಂತಂದ್ರೆ ನಾವಿಲ್ಲಿ ಮೈದಾ ಹಿಟ್ಟನ್ನು ತೊಗೊಂಡಿದ್ದೀವಿ ರೀ. ತೀತಿಲ್ಲ, 1.5 ಕಪ್ಪಷ್ಟು ಮೈದಾ ಹಿಟ್ಟು ತೊಗೋರಿ. ಅದಕ್ಕೆ 1/3 ಕಪ್ಪಷ್ಟು ಸಣ್ಣ ರವೆ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ನೀವೇನು ಮಾಡಿರಿ, ಅದಕ್ಕೆ ಒಂದಿಟ್ಟು ಸಕ್ಕರೆ ಪುಡಿಯನ್ನು ಹಾಕಿ ಮತ್ತು ಮಿಕ್ಸ್ ಕೊಡ್ರಿ. ಏಕದಮ್ ಚಂದಂಗೆ ಅದಕ್ಕೆ ಕೂಡಲಿ. ಅದಾದ್ಮೇಲೆ ತುಪ್ಪ ಹಾಕ್ರಿ. ಒಂದು 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಅದನ್ನು ಹಂಗೆ ಕಲಸ್ರಿ. ಫಸ್ಟಿಗಿನ ಚಲೋತ್ನಂಗೆ ಒಂದು ಈಟು ತುಪ್ಪದಾಗ ಈ ರೀತಿ ಗಂಟು ಕುಂದ್ರಬೇಕ್ರಿ. ಹಂಗೆ ನೀವು ಮಿಕ್ಸ್ ಮಾಡಿದ ಮ್ಯಾಲ್ತ ಸ್ವಲ್ಪ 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 ನೀರನ್ನು ಹಾಕೋಂತ ಹೋಗ್ತಾ ಮುಂದಕ್ಕೆ ಅದನ್ನು ಕಣಕ ನೀವು ತಯಾರು ಮಾಡಿ ಇಟ್ಕೊಳ್ಬೇಕಾಕೈತ್ರಿ. ಇಷ್ಟಂತರೂ ನೀವು ಮಾಡ್ತೀರಿ. ಬರೋಬ್ಬರಿಯಾಗಿ ಅದನ್ನು ಒಮ್ಮೆ ಸಾಫ್ಟ್ ಮಾಡಿ ಮೆದ್ರಿ. ಅದಾದ ನಂತರ ಮುಚ್ಚಿ ಇಟ್ಬಿಡ್ರಿ. ಮುಂದಕ್ಕೆ ಈ ಕಡೆ ಸ್ವಲ್ಪ ಹಾಲು ತಗೋರಿ, ಹಾಲು ಬೇಕಾಕತ್ತಾವ ಮತ್ತು ಹಿಟ್ಟನ್ನು ತಗೋರಿ, ಮತ್ತು ಹೂರ್ಣಂತೂ ರೆಡಿ ಐತ್ರಿ. ಈಗ ಏನು ಮಾಡೋಣ ಅಂತಂದ್ರೆ ಒಂದೊಂದು ಒಂದೊಂದು ಈ ರೀತಿ ಉಳ್ಳಿ ಮಾಡ್ಕೊಂಡು ಇಟ್ಕೊಂಡ್ಬಿಡ್ ನಾವು. ಯಾವುದರಿಂದ ಕಣ ಮೈದಾ ಏನು ನಾದಿದ್ದೀವಿ ನೋಡ್ರಿ, ಅದರಿಂದ ಈ ರೀತಿ ಉಳ್ಳಿ ಮಾಡಿರಿ. ಆಮೇಲೆ ಅದನ್ನು ಹಿಟ್ಟಿನಾಗ ಎದ್ರಿ, ಎದ್ದಿ ಎಲಿಯನ್ನು ನೀವು ಮಾಡ್ಕೊಳ್ಬೇಕಾಕೈತ್ರಿ.
ನೋಡಿ, ಚಂದಂಗೆ ಈ ರೀತಿ ದೊಡ್ಡ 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 ಎಲೆ ಮಾಡ್ಕೊಂಡ್ರಿ ಅಂತಂದ್ರೆ ಕರ್ಚಿಕಾಯಿನೂ ಅಟ್ಟ ದೊಡ್ಡ ದೊಡ್ಡದು ಚಂದಂಗೆ ಬರ್ತಾವು. ಈ ರೀತಿ ಉದ್ದದಾಗಿ ಎಲೆ ಇರ್ಬೇಕ್ರಿ, ಮತ್ತು ಗುಂಡಲ್ಲ, ಉದ್ದ ಮಾಡ್ರಿ. ಅದಾದ ನಂತರ ನಡ್ಬರ್ಕ ಆಗಲೇ ಏನು ನಾವು ಹೂರ್ಣ ಮಾಡಿ ಇಟ್ಟಿದ್ವಿ ನೋಡ್ರಿ, ಅದನ್ನು ತುಂಬ್ರಿ. ಆಮೇಲೆ ದಂಡಿಗೆ ಈ ರೀತಿ ಸ್ವಲ್ಪ ಹಾಲು ಹಚ್ಚಿ ಅದನ್ನು ಈ ರೀತಿ ಕ್ಲೋಸ್ ಮಾಡಿ ಒಂದು ಈಟ್ ಪ್ರೆಸ್ ಮಾಡಿದ್ರಿ ಅಂದ್ರೆ, ಒತ್ತಿದಂಗೆ ಮಾಡಿದ್ರಿ ಅಂತಂದ್ರೆ ಗಚ್ಚಿ ಕುಂದಿರ್ತತಿ, ಎಣ್ಣೆ ಕರಿ ಒಳಗೆ ಎಲ್ಲಿ ಬಿಡಂಗಿಲ್ಲ. ಆಮೇಲೆ ಈ ರೀತಿ ಚಮಚೆ ರೀ, ಡಿಸೈನ್ ಚಮಚೆ ಇತ್ತಂದ್ರೆ ಕೊರ್ದು ಬಿಡ್ರಿ, ಎಲ್ಲ ಚಂದಂಗೆ ಈ ರೀತಿ ಕಾಣ್ತಾವೆ. ಹಂಗಣ ನೀವು ಉಳ್ದಿದ್ದ ಎಲ್ಲ ಕರ್ಜಿಕಾಯಿಗಳನ್ನ ಮಾಡ್ಬೇಕ್ರಿ. ಫಸ್ಟಿಗೆ ಎಲೆಯನ್ನು ಚೆನ್ನಾಗಿ ಉದ್ದುದ್ದಾಗಿ ಲಟ್ಟಿಸ್ಬೇಕು. ಅದಾದ ನಂತರ ಮಾಡಿದಂಥ ಹೂರ್ಣನ ಅದ್ರಾಗ ಬರಬ್ಬರಿ ಹಾಕಿ ಈ ರೀತಿ 1 ಚಮಚೆ ಅಥವಾ 1.5 ಚಮಚೆ ಅಷ್ಟು ಹಾಕ್ರಿ ಸಾಕು, ಅಟ್ಟ ಬರಬ್ಬರಿ ಆಗ್ತೈತಿ. ಆಮೇಲೆ ಈ ಹಾಲನ್ನು ಹಚ್ಚಿರಿ, ನೀರನ್ನು ಹಚ್ಬೋದು ಬೇಕಂದ್ರೆ, ಆದ್ರೆ ಹಾಲು ಹಚ್ಚಿರಿ ಚಲೋ ಆಗ್ತೈತಿ. ಆಮೇಲೆ ಕ್ಲೋಸ್ ಮಾಡಿರಿ, ಒತ್ತಿರಿ, ಆಮೇಲೆ ಕಟ್ ಹೊಡೆದು ಬಿಡ್ರಿ. ಇಟ್ಟ ಮಾಡಬೇಕಾಗಿರೋದು ಭಾಳ ಮಸ್ತಾಗಿ ಕರ್ಚಿಕಾಯಿ ಕಾಣ್ತೈತಿ ರೀ. ಇಷ್ಟ ಆದ್ಮೇಲೆ ಎಣ್ಣೆಯನ್ನು ನಾವು ಮೊದಲ ಕಾಯಕ್ಕೆ ಇಟ್ಟುಕೊಳ್ಬೇಕ್ರಿ. ಎಣ್ಣೆ ಕಾದಾದ್ಮೇಲೆ ಈಗ ಒಂದು ಒಂದು ಬಿಟ್ಟು ನೋಡ್ರಿ, ಆಮೇಲೆ ಉಳಿದಿದ್ದನ್ನ ಒಂದೊಂದು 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 ಬಿಟ್ಟು ಈ ರೀತಿ ನೀವು ಎಣ್ಣೆ ಕರೆದ ತಕ್ಕೊಳ್ಬೋದು ರೀ. ಮ್ಯಾಲ ಕೆಳಗ ಕೆಳಗ ಮ್ಯಾಲ ಹಿಂಗೆ ಮಾಡ್ಕೊತ ಆ ಕಡೆ ಈ ಕಡೆ ಸರ್ಸ್ಗಾಡ್ಕೊಂತ ಆಮೇಲೆ ಇವನ್ನ ಹಿಂಗೆ ಕರೆದ ತಕೊಳ್ಬೋದು ರೀ. ಕರ್ಚಿಕಾಯಿ ಏಕದಮ್ ಚೆನ್ನಾಗಿ ಬರ್ತಾವು, ಎಲ್ಲಿ ಎಣ್ಣೆ ಒಳಗೆ ಟಾಪ್ಟಿ ಮಾಡಂಗಿಲ್ಲ, ಬರೋಬ್ಬರಿಯಾಗಿ ಏನು ಹೊರಗೆ ಬರಂಗಿಲ್ಲ, ಮಸ್ತಾಗಿ ನಾವು ಉಳಿತಾವು. ಮತ್ತು ಇದನ್ನು ನೀವು ಸ್ಟೋರ್ ಮಾಡಿ ನೀವು ಇಟ್ಕೊಳ್ಬೋದು ರೀ. ಹಬ್ಬಕ್ಕೆ ಕರ್ಜಿಕಾಯಿಗಳನ್ನ ತಪ್ಪಲಾರ್ದ ನೀವು ಈ ರೀತಿ ಮಾಡ್ಕೊರಿ. ಮಾಡಿದಾದ್ಮೇಲೆ ಹೆಂಗೆ ಬಂದಿದ್ದು ಅನ್ನೋದನ್ನು ಕಮೆಂಟ್ ಸೆಕ್ಷನಾಗ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ತರಗ ಕರ್ಚಿಕಾಯಿನ ಟ್ರೈ ಮಾಡಿರಿ. ಮತ್ತೊಮ್ಮೆ ಹೇಳ್ತಾ ನೆನಪಿರಲಿ, ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.